ಕರ್ನಾಟಕ ನನ್ನ ವಿಡಿಯೋಕ್ಕೆ ಸ್ವಾಗತ. ನನ್ನ ಸಬ್ಸ್ಕ್ರೈಬರ್ಸ್ಗೂ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಪೂರ್ತಿ ಗಾರ್ಡನ್ ತೋರ್ಸೋಕ್ಕಾಗೋದಿಲ್ಲ, ನಾನು ಹಂತ ಹಂತವಾಗಿ ಗಾರ್ಡನ್ನ ತೋರಿಸ್ಬೇಕಂತ ಹೇಳ್ಬಿಟ್ಟು ಇದು ಭಾಗ 1 ಗಾರ್ಡನ್ನ ನೋಡಿ. ಸೂರ್ಯ ನೋಡಿ, ಆ ಮಾವಿನ ಎಲೆಗಳ ಮಧ್ಯೆ ಹೆಂಗೆ ಶೈನಿಂಗ್ ಹೊಡಿತಾ ಇದೆ. ಬೆಳಗ್ಗೆ ಟೈಮ್ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನೋಡಿ, ಬೆಡ್ರೂಮಲ್ಲಿ ಇಟ್ಕೊಂಡ್ರೆ ಇದು ಆಕ್ಸಿಜನ್ ತುಂಬ ಚೆನ್ನಾಗಿ ಬರುತ್ತೆ ಇದರಿಂದ. ನೋಡಿ, ಇದು ಮಲ್ಲಿಗೆ ಗಿಡ. ಈ ಮಾವಿನ ಗಿಡ ಬಂದುಬಿಟ್ಟು ನಾನು ಒಂದು 20 ಲೀಟ್ರ್ ವಾಟರ್ ಕ್ಯಾನಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ಬೆಳ್ಕೊಂಡಿದೆ ಅದು. ಅದ್ರ ಇದು ಮಲ್ಲಿಗೆ ಗಿಡ ಚೆನ್ನಾಗಿ ಬಿಟ್ಟಿತ್ತು ಇದು.
ಪಕ್ಕದಲ್ಲಿ
ನೋಡಿ, ಮೇಲೆ ತನಕ ಬಳ್ಳಿ ಹಬ್ಬಿದೆ. ಇದು 20 ಲೀಟ್ರ್ ವಾಟರ್ ಕ್ಯಾನಲ್ಲಿ ನಾನು ಹಾಕಿದ್ದೀನಿ. ಇದು ನಿತ್ಯ ಮಲ್ಲಿಗೆ, ಇದು 20 ಲೀಟ್ರ್ ವಾಟರ್ ಕ್ಯಾನನ್ನೇ. ಇದ್ರ ಹೂವು ಬಿಟ್ಟಿರಲಿಲ್ಲ, ಎಲ್ಲ ಎಲೆ ಎಲ್ಲ ತರೆದು ಬಿಟ್ಟಿದ್ದೆ. ಈಗ ಚಿಗುರು ಹಾಕ್ಕೊಂಡಿದೆ, ಎಲ್ಲ ಚೆನ್ನಾಗಿ ಚಿಗುರು ಹಾಕ್ಕೊಂಡಿದೆ, ನೋಡ್ಬೋದು ನೀವು. ನೋಡಿ, ಅದರ ಪಕ್ಕದಲ್ಲಿ ಚಿಕ್ಕದ್ರಲ್ಲಿ ಅದು ಕನಕಾಂಬರ ಗಿಡ ಇದೆ ಅಲ್ಲಿ. ಇದು ಲೀಟ್ರ್ ವಾಟರ್ can ಹಾಗೆ ಬೆಳ್ಕು ಗಿಡ.
20 ಉದ್ದವಾಗಿ
ದಾಸವಾಳ ಗಿಡ ಒಂದೇ ಇದ್ದಿದ್ದು, ಹಾಗಾಗಿ ನಾನು ಸೆಣಬು ಬೀಜ ಹಾಕಿದೆ. ಸೆಣಬು ಚೆನ್ನಾಗಿ ಬೆಳ್ಕೊಂಡೈತೆ. ಅದ್ರ ಪಕ್ಕದಲ್ಲಿರೋದು ಒಂದು 25 ವರ್ಷದ ಅದು ಒಂದು ಈಗ 3-4 ಇದ್ದಾವೆ.
ಗಡ್ಡೆ ರೂಪದಲ್ಲಿ ಬರೋ ಅಂಥ
ಅವೆಲ್ಲ ಎಷ್ಟು ಸ್ಟ್ರಾಂಗ್ ಆಗಿದ್ದಾವೆ ಒಂದಕ್ಕೊಂದು ಬೇರುಗಳಂದರೆ ಅವು ಬೇರ್ಪಡ್ಸೋಕ್ಕೆ ಆಗಲ್ಲ.
ಕೊಡ ಇತ್ತು, ಹಾಗಾಗ್ಬಿಟ್ಟಿದೆ.
ಆ ಕೊಡ ತಗೊಂಡು ಕಟ್ಟು ಮೇಲೆ ಕಿತ್ತೋಗ್ಬಿಟ್ಟಿತ್ತು. ಅದನ್ನ ಕಟ್ ಮಾಡಿಬಿಟ್ಟು ಇದನ್ನು ಹಾಕಿದ್ದೆ ನೋಡಿ. ಅದರಲ್ಲಿ ಸುಗಂಧರಾಜ ಗಿಡನೂ ಇದೆ. ತುಂಬ ಸಪ್ರೇಟ್ ಮಾಡೋಣ ಅಂದರೆ ಒಂದಕ್ಕೊಂದು ಬೇರುಗಳು ಗಟ್ಟಿಯಾಗಿ ಕುತ್ಕೊಂಡ್ಬಿಟ್ಟಿತ್ತು. ಬೇರೆಲ್ಲ ಹೊರ್ಟೋಗ್ಬಿಡುತ್ತೆ ಅಂತ ನಾನು ಸುಮ್ಮನೆ ಹಾಗೆ ಹಂಗೇನೇ ನೀರು ಹಾಕ್ತಾಯಿದ್ದೀನಿ, ಹಂಗೆ ಬೆಳ್ಕೊಂಡಿದೆ. ಅದ್ರ ಪಕ್ಕದಲ್ಲಿ ಪೇಂಟು ಬಕೆಟಲ್ಲಿ ಮನಿ ಪ್ಲ್ಯಾಂಟ್ ಇದೆ. ಪಕ್ಕದಲ್ಲಿ ಕವರಲ್ಲಿ ನೋಡಿ, ಇದು ದಾಸವಾಳ, ಕೆಂಪು ದಾಸವಾಳ ಕಡ್ಡಿಯಿಂದ ಬೆಳೆದಿರೋದು. ನಾನು ನಮ್ಮ ಮನೆಯಲ್ಲಿ ಇತ್ತಲ್ಲ, ಅದರಲ್ಲಿ ಕಡ್ಡಿಯಿಂದ ಬೆಳೆದಿರೋದು. ಇದು ಬೀಜದಿಂದ ಗೊಬ್ಬರ ಬಂದಿರೋದು, ಗೊಬ್ಬರದಲ್ಲಿ ಬೀಜ ಇರುತ್ತಲ್ಲ ಅದರಲ್ಲಿ ಬಂದಿರೋದು ಅದು. ಸೀತಾಫಲ ಸಸಿ. ಇದು ಶೋ ಆಗಿ ಶೋ, ಇದು ಛತ್ರಿ ಥರ ಬರುತ್ತೆ. ಇದ್ರ ಫ್ಲವರ್ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ನಿನ್ನೆ ಒಂದು ಪಪ್ಪಾಯ ಬೀಜದಿಂದ ಬಂದಿರೋದೆ, ನಾನೇನು ನಾಟಿ ಹಾಕಿಲ್ಲ ಇದರಲ್ಲಿ, ನೋಡ್ಬೋದು ನೀವು. ನಾನೇ ಕನಕಾಂಬ್ರ ಸಸಿ ಹಾಕಿದ್ದೆ, ಹಾಗಾಗಿ ಅದು ಬಂದಿರಲಿಲ್ಲ, ಇದು ಬಂದಿದೆ. ಒಂದು ಬದನೆ ಗಿಡ ಹಾಕಿದ್ದೆ ಅದರಲ್ಲಿ, ವಾಟರ್ ಕ್ಯಾನಲ್ಲಿ ಮೆಣಸಿನ ಗಿಡ ಸಸಿ ಹಾಕಿದ್ದೀನಿ. ಇದು ಕನಕಾಂಬ್ರ, ಇದು ಕನಕಾಂಬ್ರ ಇನ್ನೊಂದು ಪಾಟು ನಾಟಿ ಕನಕಾಂಬ್ರ ಇದು. ಯಾಕೋ ಸರಿಯಾಗಿ ಅದು ಬರ್ತಾ ಇಲ್ಲ, ಅದು ನಾಟಿ ಕನಕಾಂಬ್ರ ಸರಿಯಾಗಿ ಯಾಕೋ ಬರ್ತಾ ಇಲ್ಲ.
ನೋಡಿ, ಚೆನ್ನಾಗಿ ಬರಬೇಕಿತ್ತು ಅದು, ಯಾಕೋ ಬರಲಿಲ್ಲ. ಇದು ನೋಡಿ ರೋಸು, ಇದನ್ನು ಸಹ 10 ಲೀಟ್ರ್ ಪೇಂಟ್ ಬಕೆಟಲ್ಲಿ ಹಾಕಿದ್ದೀನಿ. ಕಟ್ ಮಾಡಿದ್ದೆ, ಚೆನ್ನಾಗಿ ಮೊಗ್ಗು ಬರ್ತಾಯಿದೆಯಲ್ಲ, ಚಿಗುರು ಹೊಡ್ಕೊಂಡಿದೆ. ಚಿಗುರು ಚೆನ್ನಾಗಿ ಬಂದರೆ ಮೊಗ್ಗು ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ನೋಡಿ. ಅದು ಆಗಿದೆ. ಇದು ಶೋಧ ಎಷ್ಟು ಚೆನ್ನಾಗಿ ಬಿಡುತ್ತೆ. ಇದು ಜಾಸ್ತಿ ಬೀಜಗಳು ಜಾಸ್ತಿ ಬರ್ತವೆ ಈ ಗಿಡದ ಈ ಹೂವದಿಂದ. ಇದು ಪತ್ರೆ, ದೊಡ್ಡ ಪತ್ರೆ ಜಾಸ್ತಿ ಇತ್ತು ನನ್ನ ಹತ್ರ. ಇದು ಅದೆಲ್ಲ ಒಣಗೋಗ್ಬಿಟ್ಟು ಅದು ಚಿಗುರು ಹೊಡ್ಕೊಂಡು ಅಲ್ಲಿ ಬಂದಿದೆ. ನೋಡ್ಬೋದು ನೀವು ನೋಡಿ. ಇದು ಕನಕಾಂಬರ, ಇದು 10 ಲೀಟ್ರು.
ಟೆರೇಸ್ ಗಾರ್ಡನ್ನು ತುಂಬ ಉಪಯುಕ್ತವಾಗಿರುತ್ತೆ ನೋಡಿ. ಮುಡ್ಕೊಳಕ್ಕೆ ಹೂವು, ದೇವ್ರಿಗೆ ಹೂವು ಬೇಕಾದ ತರಕಾರಿ ಸಾಕಲ್ಲ ಇಷ್ಟಿದ್ರೆ. ನಾವು ಟೆರೆಸ್ಗೆ ತೊಂದರೆ ಆಗ್ದಿರ ನಾವು ಬೆಳೆಸ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಮೆಣಸಿನ ಗಿಡ
ಚೆನ್ನಾಗಿದೆ, ಮೆಣಸಿನ್ಕಾಯಿ ಚೆನ್ನಾಗಿ ಬಂದಿದೆ. ಅದರಲ್ಲಿ ಇದು ಒಂದು ದೊಡ್ಡ ಇದು ಪೇಂಟು ಬಕೆಟಲ್ಲಿ ಹಾಕಿರೋದು. ಇದು ಸಹ ಗೊಬ್ಬರದಲ್ಲಿ ಬೀಜ ಇರುತ್ತಲ್ಲ, ಅದರಲ್ಲೇ ಬಂದಿರೋದು. ನೋಡಿ, ಆರೋಗ್ಯಕರವಾಗಿದೆ ನೋಡು. ಇನ್ನೊಂದು ಪಕ್ಕದಲ್ಲಿ 20 ಲೀಟ್ರ್ ವಾಟ್ರ್ ಕ್ಯಾನಲ್ಲಿ ನೋಡಿ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆನಂತರ ಅದರಲ್ಲಿ ಇನ್ನೊಂದು ಬದನೆ ಗಿಡ ಹಾಕಿದ್ದೀನಿ. ಅವೆರಡು ಸೇರಿಸಿ ಅವೆರಡೂ ಅಕ್ಕಪಕ್ಕ ಎಷ್ಟು ಕಾಂಬಿನೇಷನ್ ಅಂದರೆ ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ ಇವೆರಡೂ ತಗೊಂಡು ಸುಟ್ಟು ಬದನೆಕಾಯಿ ಗೊಜ್ಜು ಮಾಡಿಬಿಟ್ಟು ಊಟ ಮಾಡಿದ್ರೆ ತುಂಬ ರುಚಿಕರವಾಗಿರುತ್ತೆ.
ಯಾವುದೇ ತರಕಾರಿ ಆಗಲಿ ಸೊಪ್ಪಾಗಲಿ ಈ ಒಳ್ಳೆ ಬೀಜ ಇರಬೇಕು. ತಳಿ ಒಳ್ಳೆ ತಳಿ ಇದ್ದರೆ ಮಾತ್ರ ಚೆನ್ನಾಗಿ ನಾವು ಫಸಲು ತೆಗೆಯೋದಕ್ಕೆ ಬಹಳ ಚೆನ್ನಾಗಿರುತ್ತೆ.
ಬರುತ್ತೆ.
ಹಣ್ಣಾಗಿರೋ ಮೆಣಸಿನ್ಕಾಯಿಯಿಂದ ನಾನು ಹಾಕಿದ್ದು, ನಾನು ಒಳ್ಳೆ ಚೆನ್ನಾಗಿತ್ತದು ನೋಡಿ. ಅದರ ಪ್ರತಿಫಲ ನೋಡಿ, ಮೆಣಸಿನ್ಕಾಯಿ ಎಷ್ಟೊಂದು ಚೆನ್ನಾಗಿ ಜಾಸ್ತಿ ಇದ್ದಾವೆ.
ನೀವು ಸಹ ಟೆರೇಸ್ ಗಾರ್ಡನಲ್ಲಿ ಸುಲಭವಾಗಿ ಚಿಕ್ಕ ಜಾಗದಲ್ಲಿ ನೋಡಿ.
ಬೆಳೆಸಿ
ಇಲ್ಲಿ ಕೆಂಪು ಬಸಳೆ ತುಂಬ ಚೆನ್ನಾಗಿರುತ್ತೆ. ಸೊಪ್ಪು, ತರಕಾರಿ, ಹೂವು ಎಲ್ಲ ಬೆಳೆಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching. ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಟೆರೆಸ್ ಗಾರ್ಡನ್ ಪೂರ್ತಿ ನೋಡಿ.
ನೋಡಿದ್ರೆ ದೊಡ್ಡ ವಿಡಿಯೋ ಆಗುತ್ತೆ, ಹಾಗಾಗಿ ಹಂತ ಹಂತವಾಗಿ ತೋರಿಸ್ತೀನಿ. ಇದು ಟೆರೇಸ್ ಗಾರ್ಡನ್ನ ಭಾಗ 1. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವ ಜನ ಸುಖಿನ ಭವಂತು. ಎಲ್ಲರೂ ಚೆನ್ನಾಗಿ.